ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಎರಡು ದಿನದಲ್ಲಿ ಎಷ್ಟೆಲ್ಲ ಬ್ಲೌಸ್ನ ಯಾವ್ಯಾವ ಪ್ಯಾಟರ್ನ್ ಅಲ್ಲಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇದು ನಾರ್ಮಲ್ ಹಕೋಬ ಬರುತ್ತಲ್ಲ ಆ ಥರ ಕ್ಲಾತು, ಬಟ್ ಆದರೂ ಚೆನ್ನಾಗಿ ಬಂದಿದೆ. ಇದೂ ಅಷ್ಟೇ ನೋಡಿ, ಈ ರೀತಿಯಾಗಿ ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಅಂಬ್ರಲಾ ಥರ ಸ್ಲೀವ್ಸ್ ಬರುತ್ತೆ, ಇದು ಸ್ವಲ್ಪ ಲೈಟಾಗಿ. ಹಾಗೆ ಇದು ಅಷ್ಟೇ ಪೂರ್ತಿ ಟ್ಯಾಗಲ್ಲೇ ಇದಾಗೋದು ನೋಡಿ. ಇಲ್ಲೂ ಅಷ್ಟೇ ಈ ಥರ ಲಕ್ಟನ್ ಇಟ್ಬಿಟ್ಟು ಈ ಥರ ಟ್ಯಾಗ್ ಕೊಟ್ಟಿದ್ದೀನಿ. ಇಲ್ಲಿ ಡೌನಲ್ಲೂ ಅಷ್ಟೇ ನಿಮಗೆ ಎರಡು ಬರುತ್ತೆ. ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಇಲ್ಲಿ ಒಂದು ಟ್ಯಾಗ್ ಟೈಪ್ ಬರುತ್ತೆ, ಇಲ್ಲಿನೂ ಅಷ್ಟೇ. ಇದು ಸ್ವಲ್ಪ ಈಗಿನ ಟ್ರೆಂಡಲ್ಲಿದೆ ಫ್ರೆಂಡ್ಸು, ಹಾಗಾಗಿ ಈ ವೇರ್ ಮಾಡಿದಾಗ ನೋಡಿ ಈ ರೀತಿಯಾಗಿ ಎರಡೂ ಕಡೆ ಟ್ಯಾಗ್ ಬಂದಿರುತ್ತೆ, ಮತ್ತು ಮೇಲೆ ಕೂಡ ಟ್ಯಾಗ್ ಬಂದಿರುತ್ತೆ, ಈ ರೀತಿಯಾಗಿ ಕಾಣುತ್ತೆ. ಈ ಥರ ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ಮಾಡಿರೋದು ಇನ್ನೂ ಯಾವುದೂ ಐರನ್ ಮಾಡಿಲ್ಲ, ನಿಮಗೆ ತೋರಿಸಿ ಐರನ್ ಮಾಡೋಣ ಅಂತ. ನೋಡಿ, ಇದು ನೆಟೆಡ್ ಬ್ಲೌಸು, ಸ್ಲೀವ್ಸಿಗೆ ಲೈಟಾಗಿ ಪಫ್ ಬಂದಿದೆ. ಹಾಗೆಯೇ ಇಲ್ಲಿ ನಾರ್ಮಲ್ ಆಗಿ ಯಾವುದೇ ರೀತಿ ಲೈನಿಂಗ್ ಯೂಸ್ ಮಾಡಿಲ್ಲ. ನೆಟ್ಟಲ್ಲಿ ಈಗಿನ ಟ್ರೆಂಡಲ್ಲಿ ಯಾವ ರೀತಿ ಬಂದಿರತ್ತೆ ಆ ಥರ. ಫ್ರಂಟಲ್ಲೂ ಅಷ್ಟೇ ನೋಡಿ, ಇಲ್ಲಿ ಮಾತ್ರ ಓಪನ್ ಬರುತ್ತೆ. ಹಾಗೆ ಬ್ಯಾಕಲ್ಲಿ ನೋಡಿ ಪೂರ್ತಿ ಕ್ಲೋಸ್ ಬಂದು ಇಲ್ಲಿ ನೆಟ್ ಬಂದು ಇಷ್ಟಕ್ಕೆ ಮಾತ್ರ ಈ ರೀತಿಯಾಗಿ ಕವರ್ ಮಾಡಿದ್ದೀನಿ. ಹಾಗೆಯೇ ಒಂದು ಪುಟ್ಟದಾಗಿ ಒಂದು ಫ್ಲವರ್ನ ಇಟ್ಟಿದ್ದೀನಿ. ಅದಲ್ಲದೆ ಹೀಗೆಲ್ಲ ಸ್ವಲ್ಪ ಜಾಸ್ತಿನೇ ಫ್ಯಾಷನ್ ಆಗಿರೋದು halter neck halter neck blouse front opening ಬಂದಿರತ್ತೆ ನೋಡಿ ಈ ರೀತಿಯಾಗಿ. ಬ್ಯಾಕಲ್ಲಿ ನೋಡಿ ಈ ರೀತಿ ರೌಂಡ್ ಇಟ್ಟಿದ್ದೀನಿ, ಈ ರೀತಿಯಾಗಿ ರೌಂಡ್ ಬಂದಿದೆ. ಇದನ್ನ ಕ್ಲೋಸ್ ಬೇಕಾದರೂ ಮಾಡ್ಬೋದು, ಇಲ್ಲ ನಮ್ಗೆ ಯಾವ ಶೇಪ್ಸ್ ಬೇಕಾದರೂ ಮಾಡ್ಕೋಬೋದು. ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೇನೆ ನೋಡಿ ಇದಕ್ಕೂ ಅಷ್ಟೇ ಈ ರೀತಿ ಓಪನಿಂಗ್ ಇಟ್ಟಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಯಾವುದೋ ಐರನ್ ಆಗಿಲ್ಲ, ಹಾಗಾಗಿ ಈ ಥರ ಇದೆ. ಹಾಗೇನೆ ಒಂದೊಂದು ಸ್ಟೋನ್ನ ಇಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಸ್ಟೋನ್ ಇಟ್ಟಿದ್ದೀನಿ. ಹಾಗೆ ಸ್ಲೀವ್ಸಲ್ಲೂ ಅಷ್ಟೇ ಓವೆಲ್ ಶೇಪ್ನ ಕೊಟ್ಬಿಟ್ಟು ಈ ರೀತಿಯಾಗಿ ಅಲ್ಲೂ ಅಷ್ಟೇ ಸ್ಟೋನ್ನ ಇಟ್ಟಿದ್ದೀನಿ ಈ ರೀತಿಯಾಗಿ. ಫ್ರಂಟಲ್ಲಿ ನಾರ್ಮಲ್ ರೌಂಡ್ ನೆಕ್ ಇಟ್ಟಿದ್ದೀನಿ. ಹಾಗೇನೆ ಈಗೆಲ್ಲ ಸ್ವಲ್ಪ ಕರ್ವು ಫ್ಯಾಷನ್ ಇದೆಯಲ್ಲ ನೋಡಿ, ಆ ರೀತಿಯಾಗಿ ಇದು ಕಫ್ ಬ್ಲೌಸ್ ಫ್ರೆಂಡ್ಸ್, ಸೊ ಕಫ್ ಇಟ್ಟಿದ್ದೀನಿ. ಸೊ ಫ್ರಂಟಲ್ಲಿ ಈ ರೀತಿಯಾಗಿ ಕರ್ವ್ ಬರುತ್ತಲ್ಲ, ಈ ರೀತಿಯಾಗಿ ಕರ್ವ್ ಇಟ್ಟಿದ್ದೀನಿ. ಹಾಗೆ ಬ್ಯಾಕಲ್ಲಿ ಬರೀ ಈ ಥರ ಸ್ಟ್ರೈಪ್ಸ್ ಟೈಪ್ ನೋಡಿ ಈ ರೀತಿಯಾಗಿ ಕೂತಾಗ ಇದು ನೀಟಾಗಿ ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಬೋಟ್ ನೆಕ್ ವಿತ್ ಈ ಥರ ಪಟ್ಟಿ ಬರುತ್ತಲ್ಲ ಆ ಥರ ಇಟ್ಟಿದ್ದೀನಿ. ಹಾಗೆ ಸ್ಲೀವ್ಸ್ ಬಂದು ಸ್ಲೀವ್ಸಲ್ಲೂ ಅಷ್ಟೇ ಈಗ ಈಗಿನ ಟ್ರೆಂಡ್ ಪಫ್ ಬಂದಿರುತ್ತಲ್ಲ, ಅಪೋಸಿಟ್ ಟೈಪ್ ಪಫ್, ಐರನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣುತ್ತೆ ಪಫ್ ಈಗ ವೇರ್ ಮಾಡಿದಾಗ ನೋಡಿ, ಈ ಥರ ವೇರ್ ಮಾಡಿದಾಗ ಗುಪ್ಪೆ ಥರ ಚೆನ್ನಾಗಿ ಕೂತ್ಕೊಳ್ಳುತ್ತೆ.
ಆ್ಯಂಡ್ ಇದು ಸಿಂಪಲ್ಲು ಪ್ಯಾಚ್ ವರ್ಕ್ ಅಂತ ಹೇಳಿದರು. ಸೊ ನೋಡಿ, ಈ ರೀತಿಯಾಗಿ ಸಿಂಪಲ್ ಆಗಿ ಒಂದು ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಫ್ರಂಟಲ್ಲಿ ರೌಂಡ್ ನೆಕ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇದು ನೋಡಿ, ಈ ಥರದ್ದು ಬೇಕು ಅಂತ ಹೇಳಿದರು ಅಂತ ಮಾಡಿದ್ದೀನಿ ಈ ರೀತಿಯಾಗಿ. ಅಂದರೆ ಇದು ಪೆಟಲ್ ಟೈಪ್ ಬರುತ್ತೆ. ನೀಟಾಗಿ ಐರನ್ ಮಾಡಿದ್ರೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ ಇದು. ಸ್ವಲ್ಪ ಐರನ್ ಮಾಡಿಲ್ಲ, ಎಲ್ಲ ಒಟ್ಟೊಟ್ಟಿಗೆ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಈ ಥರ ಇದಾಗಿದೆ. ಐರನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಫ್ರಂಟ್ ಬಂದು ನಾರ್ಮಲ್ ರೌಂಡ್ ನೆಕ್ಕೆ ಬಂದಿದೆ. ಸ್ಲೀವ್ಸು ಈ ರೀತಿಯಾಗಿ ಕೊಟ್ಟಿದ್ದೀನಿ, ಮೆಗಾ ಸ್ಲೀವ್ಸ್ ಬರುತ್ತಲ್ಲ ಆ ರೀತಿಯಾಗಿ. ಇದು ವಿ ನೆಕ್. ಆ್ಯಕ್ಚುಲಿ ಇದು ಫಸ್ಟ್ ಒಂದ್ಸರಿ ಹೊಲ್ಕೊಂಡಿದ್ದೆ ಸೇಮ್ ಪ್ಯಾಟ್ರನಲ್ಲಿ ಒಂದು ಸುಮಾರು ಜನ ಕೇಳ್ತಾ ಇದ್ದಾರೆ. ನೋಡಿ, ಈ ರೀತಿಯಾಗಿ ವಿ ನೆಕ್. ಹಾಗೆ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಇಲ್ಲಿ ಏನು ಬಂದಿರುತ್ತೆ, ಇದು ಸ್ವಲ್ಪ ಡೌನು ಬಂದಿರಲ್ಲ. ಇಲ್ಲಿ ನಮಗೆ ಈ ರೀತಿಯಾಗಿ ಟ್ಯಾಗ್ನ ಟೈ ಮಾಡ್ಕೋಬೇಕು. ಇದು ಸ್ವಲ್ಪ ಮೇಲ್ಗಡೆಗೆ ಬೇಕಾದ್ರೂ ತಗೋಬೋದು. ಸೊ ಹಾಕೊಳ್ಳೋರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಇಷ್ಟಕ್ಕೆ ಮಾತ್ರ ನೋಡಿ, ಇಲ್ಲಿ ಒಂದು ಎರಡು ಇಂಚಷ್ಟು ಮಾತ್ರ ಈ ಥರ ಏನೂ ಇರಲ್ಲ, ಇಲ್ಲಿಗೆ ನಾವು ಟ್ಯಾಗ್ನ ಹಾಕ್ಬೋದು. ಹಾಗೆ ಸ್ಲೀವ್ಸು ನಾರ್ಮಲ್ ಇಟ್ಟಿದ್ದೀನಿ, ಇದಕ್ಕೆ ಯಾವುದೇ ರೀತಿ ಡಿಸೈನ್ಸ್ ಎಲ್ಲ ಇಟ್ಟಿಲ್ಲ, ನಾರ್ಮಲ್ ಆಗಿ ಈ ರೀತಿಯಾಗಿ ಇಟ್ಟಿದ್ದೀನಿ. ವಿ ನೆಕ್ಕಿಗೆ ಒಂದು ಫ್ಯಾಷನ್ ಜಾಸ್ತಿ ಇದೆಯಲ್ಲ, ಸೊ ಹಾಗಾಗಿ. ಆ್ಯಂಡ್ ಇದು ಕೂಡ ಅಷ್ಟೇ ವಿ ನೆಕ್ಕೆ ನೋಡಿ, ಈ ರೀತಿ ವಿ ನೆಕ್ಕೆ ಬಂದಿರತ್ತೆ. ಅಲ್ಲದೆ ಇಲ್ಲಿ ಅಷ್ಟೇ, ಇದು ಜಸ್ಟ್ ಟೈ ಫ್ರೆಂಡ್ಸ್, ಯಾವುದೇ ರೀತಿ ಬಟನ್ ಅನ್ನೋದಿಲ್ಲ. ನೋಡಿ, ಇಲ್ಲಿ ಅಷ್ಟೇ ಟೈ ಮಾಡ್ಕೋಬೇಕು. ಇಲ್ಲಿನೂ ಅಷ್ಟೇ ಈ ರೀತಿಯಾಗಿ ಟೈ ಕೊಟ್ಟಿದ್ದೀನಿ. ಟೈ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಇದು ಬ್ಲೌಸು ಟೈಟಾಗಿ ಕೂತ್ಕೊಳ್ಳುತ್ತೆ. ಹಾಗೆಯೇ ಇಲ್ಲಿನೂ ಅಷ್ಟೇ ಡಾಟ್ ಡಾಟ್ ಇಟ್ಟಿದ್ದೀನಿ, ಯಾವುದೇ ರೀತಿ ಪ್ರಿನ್ಸಸ್ ಕಟ್ ಇಟ್ಟಿಲ್ಲ, ನಾರ್ಮಲಲ್ಲಿ ಡಾಟಲ್ಲೇ ಈ ರೀತಿಯಾಗಿ ಇಟ್ಟಿದ್ದೀನಿ, ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.